ಯಾವಾಗ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಆಗ್ತದೆ ಅಂತಂದ್ರೆ, ಸಾರ್ಥಕ ಯಾವಾಗ ಆಗ್ತದೆ ಅಂತಂದ್ರೆ, ಎಲ್ಲರಿಗೂ ಸಾಮಾಜಿಕ ಆರ್ಥಿಕ ಶಕ್ತಿ ಬಂದಾಗ ಮಾತ್ರ ಸಾಧ್ಯ ಆಯ್ತದೆ. ಇಲ್ಲಿಯವರು ಜಾತಿನೂ ಹೋಗಲ್ಲ, ವರ್ಗನೂ ಹೋಗಲ್ಲ. ಶ್ರೀಮತಿ ಜಾಹ್ನವಿ ಅವರು ಸಂಪಾದಿಸಿರ್ತಕ್ಕಂಥ Muttisikandavaru ಪುಸ್ತಕ ಬಿಡುಗಡೆ ಕಾರ್ಯಕ್ರಮ. ನನ್ನಿಂದ ಈ ಪುಸ್ತಕವನ್ನು ಬಿಡುಗಡೆ ಮಾಡಿಸ್ಬೇಕು ಅಂತೇಳಿ ಜಾಹ್ನವಿ ಅವರು ಮತ್ತು ಕೊಂಡಜ್ಜಿ ಮೋಹನ್ ಅವರು ತೀರ್ಮಾನ ಮಾಡಿದ್ದಾರೆ. ನಾನು ಅತ್ಯಂತ ಸಂತೋಷದಿಂದ ಈ ಪುಸ್ತಕವನ್ನು ಬಿಡುಗಡೆ ಮಾಡಿದ್ದೇನೆ. ಡಾಕ್ಟರ್ Tippeswamy ಅವರು 85ರಲ್ಲಿ ಶಾಸಕರಾಗಿದ್ದರು. ನಾನು 85ರಲ್ಲಿ ಶಾಸಕನಾಗಿದ್ದೆ. 89ರವರೆಗೆ ಸುಮಾರು 5 ವರ್ಷಗಳ ಕಾಲ ಒಟ್ಟಿಗೆ ಇದ್ದು, ಸಿಂಧ್ಯಾ ಅವರು ಕೂಡ ಇದ್ದರು. ಸಿಂಧ್ಯಾ ನಾನು ಮಿನಿಸ್ಟರ್ ಆಗಿದ್ದು, ಅವರು Tippeswamy ಮಿನಿಸ್ಟರ್ ಆಗಿರಲಿಲ್ಲ, ಉಪನಾಯಕರು. ಲೇ ನಾಯಕರೆಲ್ಲ ಆಗಿದ್ರು, ಉಪನಾಯಕರಾಗಿದ್ದರು. ರಾಮಕೃಷ್ಣ ಹೆಗಡೆಯವರು ನಾಯಕರು, ಇವರು ಉಪನಾಯಕರು. ಬಟ್ ಮಂತ್ರಿ ಆಗಲಿಲ್ಲ ಅಂತಕ್ಕಂಥ ನೋವಿತ್ತು ಅವರಿಗೆ. ಮಂತ್ರಿ ಆಗ್ತಕ್ಕಂಥ ಎಲ್ಲ ಅರ್ಹತೆಗಳು ಕೂಡ Tippeswamy ಅವರಿಗೆ ಇದ್ದು. Tippeswamy ಬಹಳ ನನಗೂ ಅವ್ರಿಗೂ ಅಷ್ಟೊಂದು ಒಡನಾಟ ಇರಲಿಲ್ಲ, ಬಟ್ ಒಳ್ಳೆ ಸ್ನೇಹಿತರು. ನೇರವಾಗಿ ಮಾತಾಡ್ತಕ್ಕಂಥ ಒಂದು ಅಪರೂಪದ ಗುಣವನ್ನು ಬೆಳೆಸ್ಕೊಂಡಿದ್ರು. ಯಾವುದೇ ವಿಚಾರವನ್ನು ನೇರವಾಗಿ ಮಾತಾಡೋರು. ಮತ್ತು ಅವ್ರಿಗೆ ಸ್ಪಷ್ಟತೆ ಇರ್ತಿತ್ತು. ಆ ವಿಚಾರ ಏನು ಹೇಳಬೇಕು ಅದರಲ್ಲಿ ಸ್ಪಷ್ಟತೆ ಇರ್ತಿತ್ತು. ಅದೇ ಈಗ ಆಂಜನೇಯ ಹೇಳಿದ್ರಲ್ಲ, ಆಂಜನೇಯ ಆಗೇನು MLA ಆಗಿರಲಿಲ್ಲ, 85ರಲ್ಲಿ MLA ಆಗಿದ್ದದು. ನೀನು MLA ಆಗಿರಲಿಲ್ಲ, ನೀನು ಯೂತ್ ಕಾಂಗ್ರೆಸ್ ಅಧ್ಯಕ್ಷನಾಗಿದ್ದ. ಹಾಂ, ಯೂತ್ ಕಾಂಗ್ರೆಸ್ ಅಧ್ಯಕ್ಷನಾಗಿದ್ದ. ಇವರು ಜನತಾ ಪಾರ್ಟಿ MLA ಆಗಿದ್ದರು. ಆಮೇಲೆ ಜನತಾದಳ ಆಯಿತು. ಜನತಾದಳ ಡಿವೈಡ್ ಆಯ್ತಲ್ಲ, ಆಗ SJP ಅಧ್ಯಕ್ಷರಾದರು. SJP ಅಧ್ಯಕ್ಷರಾದರು. ಸಿಂಧ್ಯಾ, ನಾನು ಬೇರೆ ಪಕ್ಷ, ಇವ್ರು ಬೇರೆ ಪಕ್ಷಕ್ಕೆ ಹೋದರು. ಗೊತ್ತಾಯ್ತ ನಮ್ಮ ನಿಮಗೆ ಗೊತ್ತಿದೆಯಾ? ಆದರೆ ಅವರು ಬಹಳ ನಿಷ್ಠುರವಾಗಿ ಹೇಳ್ತಕ್ಕಂಥ ವಿಚಾರವನ್ನು ಹೇಳ್ತಿದ್ರು. ಯಾಕಂದ್ರೆ ನಮ್ಮ ಸಮಾಜದಲ್ಲಿ ಈ ಅಸ್ಪೃಶ್ಯರಿದ್ದಾರಲ್ಲ, ಇದು ಒಂದು ನಮ್ಮ ಸಮಾಜಕ್ಕೆ ಶಾಪ. ಇವರು ಅಸ್ಪೃಶ್ಯ ಜಾತಿಯಿಂದ ಬಂದು ಒಬ್ಬ ಪ್ರತಿಷ್ಠಿತ ಡಾಕ್ಟರ್ ಆಗಿದ್ರು, ಪರಿಣಿತಿ ಇದ್ದಂಥ ಡಾಕ್ಟರ್ ಆಗಿದ್ರು ಅಂತಕ್ಕಂಥದ್ದನ್ನು ನಾವು ನೋಡಲಿಕ್ಕೆ ಸಾಧ್ಯ. ಅವರು ಯಾಕಂದ್ರೆ ದಲಿತ ಜಾತಿನಲ್ಲಿ ಹುಟ್ಟಿದಂಥವ್ರು ವಿದ್ಯಾವಂತರಾದರೆ ಆ ದಾಸ್ಯದಿಂದ ಹೊರಗಡೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಅಸ್ಪೃಶ್ಯತೆ ದಾಸ್ಯ ಇದೆಯಲ್ಲ, ಆ ದಾಸ್ಯದಿಂದ ಹೊರಗಡೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಇದನ್ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಹೇಳ್ತಿದ್ರು, ತಿಪ್ಪೇಸ್ವಾಮಿ ಅವರು ಕೂಡ ಹೇಳ್ತಾ ಇದ್ರು. ಬಟ್ ಬಹಳ ತಿಪ್ಪೇಸ್ವಾಮಿ ಅವ್ರನ್ನ ಮೆಚ್ಕೋಬೇಕಾದಂಥ ವಿಚಾರ ಏನಪ್ಪ ಅಂತಂದ್ರೆ, ಯಾವ ಜಾತಿನಲ್ಲಿ ಹುಟ್ಟಿದ್ರು ಅವರ ಅಭಿವೃದ್ಧಿಗೋಸ್ಕರವಾಗಿ ಕೆಲಸ ಮಾಡಿದ್ರು. ಬಹಳ ಜನ ನಮ್ಮಲ್ಲಿ ದಲಿತ ವರ್ಗದಲ್ಲಿ ಇದ್ಕೊಂಡು ಸಂವಿಧಾನದ ಎಲ್ಲ ಸವಲತ್ತುಗಳನ್ನು ತಗೊಂಡು ಅನೇಕ ಜನ, ಎಲ್ಲರೂ ಅಂತ ಹೇಳಲ್ಲ ನಾನು, ಕೆಲವು ಜನ ಆ ಜನರ ಅಭಿವೃದ್ಧಿಗೋಸ್ಕರ ಕೆಲಸ ಮಾಡೋದು ಬಹಳ ಕಡಿಮೆ. ಆದರೆ ತಿಪ್ಪೇಸ್ವಾಮಿಯವರು ಆಗಿರಲಿಲ್ಲ. ಅವರ ಯಾವಾಗಲೂ ಕೂಡ ಅವ್ರ ಬಗ್ಗೆ ಚಿಂತನೆ ಮಾಡೋರು, ಅವರ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡೋರು, ಅವರಿಗೆ ಬೇಕಾದಂಥ ಅನೇಕ ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ತೊಡಗಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ರು. ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ವಾರ್ಥಕ್ಕೋಸ್ಕರ ಅವರು ವಿದ್ಯೆ ಕಲೀಲಿಲ್ಲ, ಸ್ವಾರ್ಥ ಮಾಡೋಕ್ಕೋಸ್ಕರ ಕಲೀಲಿಲ್ಲ. ಅವರು ಉದ್ಯೋಗಕ್ಕೆ ಹೋಗಿದ್ರೆ ಆ ಕಾಲದಲ್ಲಿ ಯಾವುದೇ ಅತ್ಯಂತ ಉನ್ನತ ಹುದ್ದೆ ಸಿಕ್ಕಲಿಕ್ಕೆ ಸಾಧ್ಯ ಆಯ್ತಿತ್ತು. ಆದರೆ ನಾನು ಹುಟ್ಟಿದಂಥ ಜಾತಿ ಇದೆಯಲ್ಲ, ಆ ಜಾತಿ ನಾನು ಅನುಭವಿಸಿದಂಥ ನೋವುಗಳನ್ನು, ಅವಮಾನಗಳನ್ನು ಅನುಭವಿಸಬಾರ್ದು ಅಂಥೇಳಿ ಅವರ ಹೋರಾಟ ಇದೆಯಲ್ಲ, ಆ ಹೋರಾಟ ಎಲ್ಲರೂ ಕೂಡ ಇಡೀ ದೇಶಕ್ಕೆ ಇವತ್ತು ಅಂಬೇಡ್ಕರ್ ನಾವು ಯಾಕೆ ನೆನ್ಕತ್ತೀವಿ ಅಂತಂದರೆ ಈ ಕಾರಣಕ್ಕೋಸ್ಕರವಾಗಿ ನೆನ್ಕತ್ತಾ ಇದ್ದೀವಿ. ತಿಪ್ಪೇಸ್ವಾಮಿಯವರು ಕೂಡ ಅದೇ ದಾರಿನಲ್ಲಿ ನಡೀತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು. ನಾನು ಯಾವಾಗ ಸಿಕ್ಕಿದ್ರು ಕೂಡ ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡೋರು. ಯಾವಾಗಲಾರು ಒಂದೊಂದು ಸಾರಿ ನಾನು ಮಂತ್ರಿಯಾಗಿದ್ದೆ, ಅನಿಮಲ್ ಹಸ್ಬೆಂಡ್ರಿ ಮಿನಿಸ್ಟರ್ ಆಗಿದ್ದೆ ನಾನು. ಆಮೇಲೆ ಮಧ್ಯದಲ್ಲಿ ಬಿಟ್ಬಿಟ್ಟೆ 2 ವರ್ಷ ಆದಮೇಲೆ. ಆಮೇಲೆ ಮತ್ತೆ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆದೆ. ಸಿಂಧಿಯಾ ಕಂಟಿನ್ಯೂಸ್ ಮಿನಿಸ್ಟರ್ ಆಗಿದ್ದ.
ಮಧ್ಯೆ ಒಂದ್ಸಾರಿ ಬಿಟ್ಟಿದ್ರು ಅದು. ಮಧ್ಯೆ ಒಂದ್ಸಾರಿ 16 ಜನ ಒಟ್ಟಿಗೆ ಬಿಟ್ಟಿದ್ರು.
ಅಲ್ಲ ಆಗಲ್ಲಪ್ಪ, 85 ಇಂದ 89 ಅವರಿಗೆ. ಅದು ಬಿಟ್ಟಿದ್ದದು ಯಾವಾಗ ಅಂತಂದರೆ ರಘುಪತಿ 85ನಲ್ಲಿ, ಅದು ಬೇರೆ.
85, 85.
ಆಗ ಇವನು ಒಬ್ಬನು ಬಿಟ್ಟಿದ್ರು. 13 ಜನದಲ್ಲಿ ಇವನು ಒಬ್ಬ, ನಾನು ಒಬ್ಬ. ಇವರಿಂದಾಡಿ ನಮ್ಮನ್ನೆಲ್ಲ ಬಿಟ್ಬಿಟ್ರು. ಆಗ ಇವನು ರಘುಪತಿ ಮತ್ತೆ ಜೀವರಾಜ್ ಆಳ್ವ, ಇವ್ರ ಮೇಲೆ ಕೋಪ ಇದ್ದದು. ಯಾರವ ಬಿಜಾಪುರದವನು ಇದ್ನಲ್ಲ MLA, ಯಾರು ಅವನು?
NSK, NSK.
ಖೇಡು ಮತ್ತು ನಮ್ಮ ಚಿತ್ರದುರ್ಗದ MLA
ಏಕಾಂತೆ.
Ekanthaiah, ಇವರು ಎಲ್ಲರ ಕೈಲೂ ಸೈನ್ ಮಾಡಿಸಿ ಅರ್ಜಿ ಕೊಟ್ಬಿಟ್ರು. ಆಗ ಇವ್ರನ್ನ ಬಿಡಕ್ ಹೋಗಿ ನಮ್ಮನ್ನೆಲ್ಲ ಬಿಟ್ಬಿಟ್ರು ರಾಮಕೃಷ್ಣ ಹೆಗ್ಡೆ ಅವರು. ಕಾರಣ ಏನು ಹೇಳಿದ್ರು ಅಂತಂದ್ರೆ, ಜಿಲ್ಲಾ ಪಂಚಾಯತಿ ತಾಲೂಕು ಪಂಚಾಯತಿ ಚುನಾವಣೆ ಬರ್ತಾ ಇದೆ, ಗ್ರಾಮ ಪಂಚಾಯತ್ ಅಲ್ಲ ಪಂಚಾಯತಿ ಚುನಾವಣೆ ಬರ್ತಾ ಇದೆ, ಆ ಪಂಚಾಯತಿಲಿ ನೀವೆಲ್ಲರೂ ಹೋಗಿ ಕೆಲಸ ಮಾಡಬೇಕು ಅಂತೇಳಿ ನಮ್ಮನ್ನೆಲ್ಲ ಬಿಟ್ಬಿಟ್ರು. ಆಗ ಒಂದು ವರ್ಷ ಹೊರಗಡೆ ಇದ್ದೆವು ನಾವು, 6 ತಿಂಗಳ. 6 ತಿಂಗಳು ಎಷ್ಟೇ ಜಾಸ್ತಿ ಇರ್ಬೇಕು ಕಣಪ್ಪ, 5 ತಿಂಗಳ. ಅದೇನೇ ಇರಲಿ, ತಿಪ್ಪೇಸ್ವಾಮಿಯವರು ಕೂಡ ಪಾಪ ನಮ್ಮ ಜೊತೆಯಲ್ಲಿ ಇದ್ರು. ಆಗ ಅದರ ಇದನ್ನ ಅನುಭವ ಅವರು ಕೂಡ ಹಂಚ್ಕೊಂಡಿದ್ದಾರೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ. ಒಂದೇನಪ್ಪ ಅಂತಂದ್ರೆ, ಎಲ್ರಿಗೂ ಶಿಕ್ಷಣ ಸಿಕ್ಬೇಕು, ಕಡ್ಡಾಯವಾದಂಥ ಶಿಕ್ಷಣ ಸಿಕ್ಬೇಕು. ಈ ಕಡ್ಡಾಯವಾದಂಥ ಶಿಕ್ಷಣ ಇದೆ, ಎಲ್ಲರೂ ವಿದ್ಯಾವಂತರಾಗಬೇಕು. ಅದನ್ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಿದ್ದದು, ಯಾವಾಗ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಆಗ್ತದೆ ಅಂತಂದ್ರೆ, ಸಾರ್ಥಕ ಯಾವಾಗ ಆಗ್ತದೆ ಅಂತಂದ್ರೆ ಎಲ್ಲರಿಗೂ ಸಾಮಾಜಿಕ ಆರ್ಥಿಕ ಶಕ್ತಿ ಬಂದಾಗ ಮಾತ್ರ ಸಾಧ್ಯ ಆಯ್ತದೆ. ಇಲ್ಲಿಯವರು ಜಾತಿನೂ ಹೋಗಲ್ಲ, ವರ್ಗನೂ ಹೋಗಲ್ಲ. ಜಾತಿ ಹೋಗ್ಬೇಕಾದ್ರೆ, ವರ್ಗ ಹೋಗ್ಬೇಕಾದ್ರೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಬರ್ಬೇಕು ಎಲ್ರಿಗೂ. ಅದು ಕ್ರಮೇಣ ಒಂದೇ ಸಾರಿ ಹೋಗೋದಿಲ್ಲ. ಯಾಕಂದ್ರೆ ನಮ್ಮ ಜಾತಿ ವ್ಯವಸ್ಥೆ ಇದೆಯಲ್ಲ, ನಿಂತು ನೀರು. ವರ್ಗಕ್ಕೆ ಚಲನೆ ಇದೆ, ಜಾತಿಗೆ ಚಲನೆ ಇಲ್ಲ. ಬಡವ ಶ್ರೀಮಂತ ಆಗೋಗ್ಬೋದು, ಶ್ರೀಮಂತ ಬಡವನೂ ಆಗ್ಬಿಡ್ಬೋದು. ಆದರೆ ಯಾವ ಜಾತಿಲಿ ಹುಟ್ತೀವಿ ಆ ಜಾತಿನಲ್ಲೇ ಇರಬೇಕು. ನಾವು ಇನ್ನೇನು ಬದಲಾವಣೆ ಆಗೋಕ್ಕಾಗಲ್ಲ. ಈಗ ಸಿಂಧಿಯ ಮರಾಠ ಜಾತಿನಲ್ಲಿ ಹುಟ್ಟಿದ್ರೆ ಮರಾಠಿಯಾಗಿಯೇ ಸಾಯ್ಬೇಕು. ನಾನು ಕುರುಬರ ಜಾತಿನಲ್ಲಿ ಹುಟ್ಟಿದ್ದೀನಿ, ಕುರುಬನಾಗೇ ಸಾಯ್ಬೇಕು. ಆಮೇಲೆ ಆ ಹಿಂದಿನ ಜಾತಿ ವ್ಯವಸ್ಥೆ ಇದೆಯಲ್ಲ, ಪ್ರತಿಭಾವಂತರನ್ನ ಜಾತಿಯಿಂದ ಅಳೀತಾ ಇದ್ರು. ಪ್ರತಿಭೆ ಇದೆಯಲ್ಲ, ಆ ಪ್ರತಿಭೆನ ಜಾತಿಯಿಂದ ಅಳೀತಾ ಇದ್ರು. ಅವ್ರ ವ್ಯಕ್ತಿತ್ವದಿಂದ ಆಗಲಿ, ಅವರ ಸಾಧನೆಗಳಿಂದ ಆಗಲಿ ಅಳಿತಿರ್ಲಿಲ್ಲ. ಸೊ ಇದು ತಿಪ್ಪೇಸ್ವಾಮಿಯವ್ರಿಗೂ ಕೂಡ ಅನ್ವಯ ಆಗ್ತಿತ್ತು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಇಡೀ ಪುಸ್ತಕ ಓದ್ಲಿಕ್ಕೆ ಹೋಗ್ಲಿಲ್ಲ, ಸ್ವಲ್ಪ ನೋಡಿದೆ ಅಷ್ಟೇ. ನೀವು ಸಂಪಾದನೆ ಮಾಡಿದ್ದೀರಿ. ಭಾಳ ಜನ ಅವರ ಶಿಷ್ಯಂದಿರು, ಡಾಕ್ಟರ್ಗಳು, ಅವ್ರ ಜೊತೆಲಿ ಇದ್ದವರು, ಅವ್ರ ಒಡನಾಡಿಗಳು ಅನೇಕ ಲೇಖನಗಳನ್ನು ಬರೆದಿದ್ದಾರೆ. ನಾವು ಒಂದ್ಸಾರಿ ಓದ್ತೀನಿ, ಎಲ್ಲ ಓದ್ಮೇಲೆ ನನ್ನ ಅಭಿಪ್ರಾಯವನ್ನು ವ್ಯಕ್ತ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ. ಸ್ವಲ್ಪ ಓದಿದೆ ಅಷ್ಟೇ. ಜಾಹ್ನವಿ ನೀವು ಬರೆದಿದ್ದೀರಲ್ಲ ಆ ಲೇಖನ ಓದಿದೆ ಸ್ವಲ್ಪ. ಅವ್ರ ಹುಟ್ಟು, ಬೆಳವಣಿಗೆ, ಅವ್ರ ವಿದ್ಯೆ, ಲಂಡನ್ಗೆ ಹೋಗಿದ್ದದು, ಲಂಡನ್ನಲ್ಲಿ ವಿದ್ಯಾಭ್ಯಾಸ ಮಾಡ್ಕೊಂಡು ಬಂದದ್ದು, ಅದನ್ನಷ್ಟೇ ಓದಿದೆ. ಆಮೇಲೆ ಪೂರ ಓದೋಕ್ಕಾಗಲಿಲ್ಲ, ಬೇರೆಯವ್ರದ್ದೆಲ್ಲ ಓದೋಕ್ಕಾಗಿ. ಆಮೇಲೆ ಲಂಕೇಶ್ ಅವ್ರು ಬರೆದಿದ್ರಲ್ಲ, ಅದನ್ನು ಓದಿದೆ. ಸೊ ಕೆಲವು ಇವ್ರ ಲೇಖನ, ಜಾಹ್ನವಿ ಲೇಖನ ಮತ್ತು ಲಂಕೇಶ್ ಅವರ ಲೇಖನ, ಅವೆರಡು ಓದಿದೆ. ಆಮೇಲೆ ಓದೋಕ್ಕಾಗಲಿಲ್ಲ. ಸೊ ಹಾಗಾಗಿ ಭಾಳ ಚಿಕ್ಕ ವಯಸ್ಸಿಗೆ ಸತ್ತೋದ್ರು, 67 ವರ್ಷ ಅಲ್ಲ,
67, 67, 67, 67.
67, 23 ಅವರು ಹುಟ್ಟಿದ್ದು, 90ಕ್ಕೆ ಅವರು ಸತ್ತೋಗ್ಬಿಟ್ರು ಪಾಪ.
90ಕ್ಕೆ ಸತ್ತೋಗ್ಬಿಟ್ರು. ಅವರು ಭಾಳ ವರ್ಷ ಇರಲಿಲ್ಲ. ಸೊ ಹಾಗಾಗಿ ಇನ್ನೂ ಭಾಳ ವರ್ಷ ಬದುಕಬೇಕಾಗಿತ್ತು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಯಾಕಂದರೆ ನೇರವಾಗಿ ಅಭಿಪ್ರಾಯ ಹೇಳ್ತಕ್ಕಂಥವ್ರು, ಯಾವುದೇ ಮುಲಾಜಿಲ್ದೇನೆ ಹೇಳ್ತಕ್ಕಂಥವ್ರು. ಹಾಗಾಗಿ ಪಾಪ ಅವರು ಕಷ್ಟಕ್ಕೂ ಸಿಕ್ಕಾಕೊಂಡ್ರು ಒಂದ್ಸಾರಿ. ಕಷ್ಟಕ್ಕೂ ಸಿಕ್ಕಾಕೊಂಡ್ರು. ಒಂದ್ಸಾರಿ ಒಂದು ಪ್ರೈವೇಟ್ ಬಿಲ್ಲನ್ನು ಮಂಡಿಸಿದ್ರು. ಏನು ಪ್ರೈವೇಟ್ ಬಿಲ್ ಅಂತ ಏನಂತ ಹೇಳಿ ಏನು ಮಾಡಿದ್ರು ಅಂತಂದ್ರೆ, ಕ್ರೀಮಿ ಲೇಯರ್ಗೆ ರಿಸರ್ವೇಶನ್ ಬೇಡ, ಕ್ರೀಮಿ ಲೇಯರ್ಗೆ ರಿಸರ್ವೇಶನ್ ಬೇಡ.
ದಲಿತರಲ್ಲಿರೋ ರಿಸರ್ವೇಶನ್, ದಲಿತರೊಳಗಡೆ.
ದಲಿತರಲ್ಲಿ. ಸೊ ಅವ್ರ ಅಭಿಪ್ರಾಯ ಸರಿ, ಅವ್ರ ದೃಷ್ಟಿಕೋನ ಸರಿಯಾಗಿತ್ತು ಅಂತ ಅನಿಸುತ್ತೆ ನನ್ನ ಪ್ರಕಾರ. ಆದರೆ ಇನ್ನೂ ಸಾಮಾಜಿಕ ನ್ಯಾಯ ಎಲ್ರಿಗೂ ಸಿಕ್ಕದೇ ಇರೋದ್ರಿಂದ ಅದು ಅಗತ್ಯ ಇದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೆ. ಎಲ್ರಿಗೂ ಸಾಮಾಜಿಕ ನ್ಯಾಯ ಸಿಕ್ಕಿದ ಮೇಲೆ ಅದು ಅನ್ವಯ ಆಗ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಬಟ್ ಆಗ ಇನ್ನೂ ಸಾಮಾಜಿಕ ನ್ಯಾಯ ಸಿಕ್ಕಿರಲಿಲ್ಲ. ಸೊ ಈಗ ರಿಸರ್ವೇಷನ್ನು 24.1% ಇರಬೇಕು ಅಂತ ಇದೆ. ದಲಿತರು 24.1% ಇದೆ. ಅವ್ರ ಜನಸಂಖ್ಯೆಗೆ ಅನುಗುಣವಾಗಿ ರಿಸರ್ವೇಷನ್ ಇರಬೇಕು ಅಂತಂದ್ರೆ 24.1% ಇರಬೇಕು. ಅಷ್ಟು IAS, IPS reservation ದಲಿತರಿಂದ ಬಂದಂಥ ಜನ ಅಷ್ಟು ಬಂದ್ಬಿಟ್ಟ ಮೇಲೆ ಆಮೇಲೆ ಬೇಕಾಗಿಲ್ಲ ಅಲ್ವಾ? ಏನಪ್ಪ ಮುಡುಬಿ ತಲೆ ಆಡಿಸ್ತಾ ಇದೀಯ ನೀನು? ಸೊ ಅದು ಬಂದ ಮೇಲೆ ಬೇಕಾಗಿಲ್ಲ. ಯಾಕಂದ್ರೆ ಸಮಾಜ ಬದಲಾವಣೆ ಆಗಬೇಕು, ಪರಿವರ್ತನೆ ಆಗಬೇಕು, ಎಲ್ರಿಗೂ ಸಮಾನ ಅವಕಾಶಗಳು ಸಿಗಬೇಕು, ಮತ್ತೆ ಸಾಮಾಜಿಕ ನ್ಯಾಯ ಸಿಗಬೇಕು, ಸಮಾನತೆ ಬರಬೇಕು, ಜಾತಿ ಹೋಗ್ಬೇಕು ಅಲ್ವಾ? ಜಾತಿ ಹೋಗ್ದೇನೆ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಹೇಳ್ತಿದ್ರು ಅಂತಂದ್ರೆ, ಎಲ್ಲಿವರೆಗೆ ಜಾತಿ ವ್ಯವಸ್ಥೆ ಇರ್ತದೆ ಅಲ್ಲಿವರೆಗೆ ಮೀಸಲಾತಿ ಇರಲೇಬೇಕು ಅಂತ. ಜಾತಿ ವ್ಯವಸ್ಥೆ ಎಲ್ಲಿವರೆಗೆ ಇರ್ತದೆ ಅಲ್ಲಿವರೆಗೆ ಮೀಸಲಾತಿ ಇರಲೇಬೇಕು. ಸೊ ನಾನು ಹೆಚ್ಚು ಮಾತಾಡಕ್ಕೆ ಹೋಗಲ್ಲ, ನನಗೆ ಇನ್ನೊಂದು ಕಾರ್ಯಕ್ರಮ ಇರೋದ್ರಿಂದ ನಾನು ಅದಕ್ಕೆ ಮಧ್ಯದಲ್ಲೇ ಮಾತಾಡಿ ಹೋಗ್ತೀನಿ ಅಂತ ಹೇಳಿದೆ ಇವ್ರಿಗೆ, ಹನುಮಂತಯ್ಯನವ್ರಿಗೆ. ಹಾಗಾಗಿ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಮಾತಾಡಲಿಕ್ಕೆ. ಯಾಕಂದ್ರೆ ಅವರೇ ಅಧ್ಯಕ್ಷರಲ್ಲ, ಅವ್ರು ಹೇಳ್ದಾಗ ಕೇಳಬೇಕು.
ಈ Muttisikandavaru ಪುಸ್ತಕ ತಿಪ್ಪೇಸ್ವಾಮಿಯವ್ರ ಮೇಲೆ ಬರೆದಿರ್ತಕ್ಕಂಥದ್ದು ಬಹಳ ಯೋಗ್ಯವಾಗಿದೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಜಾನಿಯವರಿಗೆ ಮತ್ತು ನೀವು ಬರೆದಿದ್ರಲ್ಲ ಲೇಖನ,
ಅನುವಾದ ಮಾಡಿ.
ಅನುವಾದ ಮಾಡಿದ್ದೀರ. ಸೊ ಬಹಳ ಜನ ಬರೆದಿದ್ದಾರೆ. ನಿಮ್ಮ ತಂದೆಯವರು ಬರೆದಿದ್ದಾರೆ,
ಹೌದು ಹೌದು ಸರ್. ಹೌದು ಸರ್.
ದುರ್ಗಪ್ಪ ಅವರು ಬರೆದಿದ್ದಾರೆ.
ಹೌದು ಸರ್.
ಸೊ ಅವರು ಬಹಳ ನೆಂಟರುಗಳ ಸಂಬಂಧಿಕರು.
ಹ್ಞೂ ಸರ್. ಗೆಳೆಯರು. ಗೆಳೆಯರನ್ನು ಭಾಳ ಫ್ರೆಂಡ್ಸ್.
ಅದನ್ನು ಓದಿದೆ ನಾನು, ಸ್ವಲ್ಪ ಓದಿದೆ. ದುರ್ಗಪ್ಪನವ್ರು ಬರೆದಿರ್ತಕ್ಕಂಥ ಲೇಖನವನ್ನು ಕೂಡ ಸ್ವಲ್ಪ ಓದಿದೆ. ಯಾಕಂತಂದ್ರೆ ತಿಪ್ಪೇಸ್ವಾಮಿ ಅವರು ಮದುವೆ ಆದಾಗ 6 ತಿಂಗಳು ನಿಮ್ಮ ಮನೇಲಿ, ನಿಮ್ಮ ತಂದೆಯವ್ರ ಮನೇಲಿ ಇದ್ರಂತೆ. ನೀನು ಇದ್ದೀರ, ಜೊತೆಲಿ ಇದ್ದೀರೇನೋ ಗೊತ್ತಿಲ್ಲ, ಆಗ ಗೊತ್ತಿದೆಯೇನೋ ಗೊತ್ತಿಲ್ಲ.
ಮದುವೆ ಮಾಡಿಸಿದ್ದಾರೆ. ಮದುವೆ ಮಾಡಿಸಿದ್ದು.
ಮದುವೆ ಮಾಡಿಸಿದೆ ಅಂತ ಹೇಳಿಲ್ಲಮ್ಮ ಅಲ್ಲಿ. ಮದುವೆ ಆದ್ಮೇಲೆ 6 ತಿಂಗಳು ಇದ್ರು ಅಂತ ಹೇಳಿದಾರೆ ಅಷ್ಟೇ.
ಸರ್, ಮದುವೆನೂ ಮಾಡಿಸಿದ್ರು.
ಗೊತ್ತಿಲ್ಲ ನನಗೆ ಅದು, ನನಗೇನು ಗೊತ್ತಿಲ್ಲ. ನಿನಗೆ ಗೊತ್ತಿದ್ರೆ ನೀನು ಬರೆಯಮ್ಮ. ಅದು
ಆಯ್ತು.
ಅವ್ರು ಬರ್ದಿರೋದು ಹೇಳಿದೆ ನಾನು. ಮದುವೆ ಆದ್ಮೇಲೆ 6 ತಿಂಗಳು ನಮ್ಮ ಮನೆಯಲ್ಲೇ ಇದ್ರು. ಅದನ್ನು ಮದುವೆ ಮಾಡಿಸಿರ್ಬೋದು, ನಾ ಇಲ್ಲ ಅಂತ ಅಲ್ಗಳೆಯಕ್ಕೆ ಹೋಗಲ್ಲ, ನನಗೆ ಗೊತ್ತಿಲ್ಲ, ಗೊತ್ತಿಲ್ಲೇ ಅಲ್ಗಳೆಯಕ್ಕೆ ಹೋಗಲ್ಲ. ಮದುವೆ ಆದ್ಮೇಲೆ 6 ತಿಂಗಳವರೆಗೆ ಇದ್ರು. ಆಮೇಲೆ ಅವರು ಡಾಕ್ಟರ್ ಆಗಿದ್ರಲ್ಲ, ಗೌರ್ಮೆಂಟ್ಗೆ ಕ್ವಾರ್ಟರ್ ಸಿಕ್ತು, ಅಲ್ಲಿ ಹೋದರು. ಅದೇನೇ ಇರಲಿ, ನಾನು ಅದ್ರ ಬಗ್ಗೆ ಮಾತಾಡಕ್ಕೆ ಹೋಗಲ್ಲ. ಬಟ್ ಎನಿವೇ, ಭಾಳ ಜನ ಅವರ ವಿದ್ಯಾರ್ಥಿಗಳಾಗಿದ್ದಂಥವ್ರು, ಅವರ ಒಡನಾಡಿಗಳು, ಅವ್ರ ಸಂಪರ್ಕ ಇದ್ದಂಥವ್ರು ಒಳ್ಳೆ ಲೇಖನಗಳನ್ನು ಬರೆದಿದ್ದಾರೆ. ಎಲ್ಲರೂ ಕೂಡ ಓದಲಿ ಈ ಲೇಖನವನ್ನು ಅಂತಕ್ಕಂಥ ಮಾತುಗಳನ್ನು ಹೇಳಿ, ಎಲ್ಲರೂ ಕೂಡ ತಿಪ್ಪೇಸ್ವಾಮಿ ಅವರಾಗಲಿಕ್ಕೆ ಪ್ರಯತ್ನವನ್ನು ಮಾಡಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.